ನೋಡಿ, ಇದು ಹಳ್ಳಿಕಾರ್ ಬರಲ್ಲ. ನೋಡಿ, ಇದು ಹಳ್ಳಿಕಾರ್ ಇಲ್ಲ ನೋಡಿ, ಅದು ಬರಲ್ಲ ಹಳ್ಳಿಕರ್ಗ.
ಹೌದೌದು. ಇದು ಯಾವ ತಳಿ ಇದು?
ಇದು ಕೆಂದ ಇರ್ಬೋದು,
ಇದು ಬರ್ಗೂರ್ ತಳಿ
ಹಾಂ, ಹಳ್ಳಿಕಾರ್ಗೆ ಬರಲ್ಲ.
ಹಳ್ಳಿಕಾರ್ ಬರಲ್ಲ ಅದು. ಹಾಂ, ಕುಳ್ಳು ಒಂದು ಬರ್ಗೂರ್ ಬಟ್ಟೆ ಅಂದ್ಬಿಟ್ಟು ಅದು ಲೆಕ್ಕ ಇರ್ತ ನೋಡು.
ಹಾಂ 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 ಹಾಂ
ಅದು ಇದು ಎಲ್ಲ ಹಳ್ಳಿಕಾರ್ ಬರಲ್ಲ.
ಹೌದು, ಕಲರೆಲ್ಲ ಗೊತ್ತಾಗ್ಬಿಡುತ್ತಲ್ಲ.
ಕಲರಲ್ಲ, ಮಟ್ಟ ಬರ್ತಾವ
ಹಾಂ, ಒಂದು ಕುಳ್ಳ ಲೆವೆಲ್.
ಕುಳ್ಳು.
ಹ್ಞೂ ಹ್ಞೂ
ಇದು ಹಳ್ಳಿಕಾರ್ ಅಂದ್ರೆ ನೋಡಿ ಈ ಥರ ಬರ್ತಾವ ಇವೆಲ್ಲನು, ಅವು ಬರಲ್ಲ, ಅದು ಜಾತಿ ಬೇರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಳ್ಳಿಕಾರ್ ಅಂದ್ರೆ ನೋಡು, ಇದೆಲ್ಲ ಹಾಕದಲ್ಲಿದ್ರೆ ನಾವು ಒಂದು ಐವತ್ತು ಸಾವಿರ ರೂಪಾಯಿಗೆ ಕಟ್ಸೇವು ನಿಂತವಲ್ಲ, ಅದು ಆ ರೀತಿ ಕ್ಲೀನಾಗಿರ್ಬೇಕು.
ಹಾಂ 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 ಈ ಥರ ಇದ್ದರೆ ಐವತ್ತು ಸಾವಿರಕ್ಕೆ ಹೋಗುತ್ತೆ.
ಈ ಥರ ಎಲ್ಲ ಇದ್ಬಿಟ್ರೆ ಹಾಂ ಜೊತೆ ಒಂದು ಲಕ್ಷ ರೂಪಾಯಿ ಇತ್ತ ನೀವು ಮಂಡ್ಯ
ಜೊತೆ ಒಂದು ಲಕ್ಷ.
ಇದೇ ದೊಡ್ಡ ವಸ್ತ.
ಹಾಂ ಮಂಡ್ಯ ಏರಿಯಾ ಇದ್ಬಿಟ್ರೆ, ನಮ್ಮ ಮಳವಳ್ಳಿ ಏರಿಯಾ ಹೋದ್ರೆ ಸಾಕಿವಲ್ಲ.
ಹಾಂ ಹಾಂ ಮಳವಳ್ಳಿ ಏರಿಯಾಗೆ.
ಹ್ಞೂ, ನಮ್ಮ ಹಳ್ಳಿಕಾರ ಅಂದರೆ ಇವೆಲ್ಲ ಸುತ್ತ ಇದು ಇರಬಾರ್ದು ಜಾಸ್ತಿ.
ಹಾಂ ಹಾಂ ಇಜ್ಜ. ಹೌದೌದು,
ಹಳ್ಳಿಕಾರ ಸುತ್ತವಾಗಂದ್ರೂ ಹ್ಞೂ ಹಾಂ ಅದಿರಬಾರ್ದು.
ಯಾವುದು ಗಂಧೊಳ್ಳು ಅಂತೇನೋ ಅಂತಾರಲ್ಲ, ಅದಿರಬಾರ್ದು.
ಹ್ಞೂ, ನೋಡೋ ಥರ ಶುದ್ಧವಾಗಿರ್ಬೇಕು.
ಹಾಂ ಹಾಂ ಹಾಂ
ನಮ್ಮ ಈ ಕಡೆ ಇರೋದು ಶುದ್ಧವಾಗಿ ಹಳ್ಳಿಕರನೇ.
ಹಾಂ ಓಕೆ. ಜಾಸ್ತಿ ಯಾವ ಊರಿಗೆ ಹೋಯ್ತವೆ ಇವು?
ಇವು ನಮ್ಮ ತಮಿಳ್ನಾಡೆ ಜಾಸ್ತಿ ಹೋಗೋದು ಜಲ್ಲಿಕಟ್ಟೆಗೆ ಕರುಗಳು.
ಅದು ಜಲ್ಲಿಕಟ್ಟು ಸ್ಪರ್ಧೆ.
ಹಾಂ,
ಅದು ಬಿಟ್ಟರೆ ಈ ಕಡೆ ವ್ಯವಸಾಯ ಮಾಡೋಕ್ಕೆ?
ನಮ್ಮ ವ್ಯವಸಾಯ ಮಾಡೋಕ್ಕೆ ಶುದ್ಧವಾಗಿ ಸಾಧು ಇರೋ ಕರ ಇಟ್ಕೊಳ್ತಾರೆ.
ಹಾಂ ಹಾಂ ಹಾಂ
ಸ್ವಲ್ಪ ಇರಲಿ, ನಮ್ಮ ಹಗ್ಗ ಹಾಕಲ್ಲ, ಸ್ವಲ್ಪ ಸಾಧು ಇರೋ ಕರೆಲ್ಲ ಇಟ್ಕೊಳ್ತಾರೆ ನಾವು ಹಳ್ಳಿದಾಗೆ.
ಹಾಂ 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 ಈಗ ನೀವು ಕರ್ಕೊಂಡು ಹೊಂಟ್ರಾ? ನೀವು ಎಷ್ಟು ಗಂಟೆಗೆ ಹೊಂಟ್ರಿ?
ಹಾಂ, ಕರ್ಕೊಂಡ್ರೆ ಇವಾಗ ಹೊಂಟ್ತೀನಿ.
ಈಗ ಈಗ ಹೋದರೆ ಸಾಯಂಕಾಲ ಐದು ಗಂಟೆಗೆ ಬರೋದು.
ಹಾಂ, ಐದು ಗಂಟೆ ಐದು ಗಂಟೆ ಇರಲ್ಲ, ಎರಡು ಗಂಟೆ ಬಂದ್ಬಿಡ್ತಾವೆ ನೀರ್ಗೆ.
ಮೂ ಹಾಂ ಸರಿ.
ಬೇಸಿಗೆ ಅಲ್ವಾ?
ಮೂರು ಜನ ಹೋಯ್ತೀರಾ?
ಹಾಂ, ಮೂರು ಜನ ಹೋಗೋದು. ಇನ್ನೂ ಇಬ್ರು ಅವ್ರ, ಮೂರು ಜನ ಇವರು, ನಾವು ಇನ್ನೊಬ್ರು ಬರ್ತಾರೆ.
ಹಾಂ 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 ಸರ್ ನಮಸ್ತೆ.
ಸರ್ ನಮಸ್ತೆ
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ನರೇಂದ್ರ, ನಮ್ಮೂರು ಕೆಂಚಯ್ಯನ ದೊಡ್ಡಿ, ಹನೂರು ತಾಲೂಕು. ದನ ಮೇಯಿಸ್ಕೊಂಡಿದ್ದೀವಿ ಸರ್.
ಎಷ್ಟಿದೆ ಸರ್ ಹಸುಗಳು?
ಸರ್ ನೂರಿವೆ.
ನೂರಿದೆಯಾ?
ಹಾಂ, ನೂರಿದೆ ಸರ್.
ಎಷ್ಟು ವರ್ಷದಿಂದ ಸಾಕ್ತಾಯಿದ್ದೀರಿ ನೀವು?
ಸರ್ ನಮ್ಮ ತಾತನ ಕಾಲದಿಂದ ಇದೆ ಸರ್,
ಹಾಂ ಹಾಂ
ತಾತನ ಕಾಲದಿಂದ ಇದೆ ನಮ್ದು ಇದೆ ಸರ್ ವ್ಯವಸಾಯ.
ಓಕೆ. ಹೇಗಿರುತ್ತೆ ನಿಮ್ಮ ಕೆಲಸ ಸರ್?
ಸರ್ ಈ ಬೇಸಿಗೆಯಲ್ಲಿ ಕಷ್ಟ, ಮಳೆಗಾಲದಲ್ಲೇ ಪರವಾಗಿಲ್ಲ ಸರ್, ಏನೋ ಮೇಯಿಸ್ಕೊಂಡು ಆರಾಮಾಗಿ ಇರ್ಬೋದು.
ಹಾಂ ಹಾಂ ಓಕೆ. ಈಗ ಇದನ್ನು ಮೇಯ್ಸೋಕ್ಕೆ ಬಿಡ್ತೀರಾ?
ಹಾಂ ಹೌದು ಸರ್, ಬಿಡ್ತೀವಿ ಸರ್.
ಎಷ್ಟು ಗಂಟೆ ಮೇಲೆ?
ಒಂಬತ್ತು ಗಂಟೆಗೆ ಬಿಡಬೇಕು, ಇವಾಗ ಬಿಡ್ತಾರೆ.
ಹಾಂ ಹಾಂ
ನಾನು ನಮ್ಮ ತಂದೆ ಎರಡು ಹಾಲು ಹೋಗ್ಬೇಕು ಸರ್.
ಓಕೆ ಓಕೆ ಸರ್. ಇಲ್ಲಿ ಎಲ್ಲ ಮಿಕ್ಸ್ ಇದೆ ಅಲ್ವಾ?
ಹಾಂ ಹಾಂ, ಓರಿ ಒಂದೇ ಸರ್ ಇದೆ.
ಹಸುನೂ ಇದೆ, ಓರಿನೂ ಇದೆ, ಕರಗಳು.
ಹಾಂ, ಕರುಗಳಿವೆ ಸರ್.
ಹಾಂ ಹಾಂ ಎಲ್ಲ ಇಲ್ಲ ಒಂದೇ ಕಡೆ ಬಿಟ್ಬಿಟ್ಟಿದ್ದೀರಾ?
ಹಾಂ, ಒಂದು ಕರುಗಳೆಲ್ಲ ಇಲ್ಲಿವೆ, ಓರಿ ಮಾತ್ರ ಒಂದೇ ಸರ್.
ಹಾಂ ಹಾಂ ಓಕೆ.
ಸರ್ ಕರುಗಳು ಜಲ್ಲಿಕಟ್ಟೆಗೆ ಹೋಯ್ತವೆ, ತಮಿಳ್ನಾಡಿಗೆ ಎತ್ಕೊಯ್ತಾರೆ. ಒಂದು ಕರ ಬಂದು ಹದಿನೈದು ಸಾವಿರದ ಹೋಯ್ತಾ ಇದೆ ಸರ್.
ಒಂದು ಕರು ಏನು ಓರ್ಗರನ್ನ ಇಲ್ಲ?
ಹಾಂ, ಒಂದು ಕರು ಹದಿನೈದು ಸಾವಿರ. ಹಾಂ, ಓರ್ಗರ ಹೆಂಗಾರ ಅವ್ರಿಗೆ ರಾಂಗ್ ಬರ್ಬೇಕು ಸರ್ ಹಬ್ಬಕ್ಕೆ, ಜಲ್ಲಿಕಟ್ಟೆಗಳಿಗೆ ಅಂತ ತಮಿಳ್ನಾಡವರು ಬಂದು ಎತ್ಕೊಯ್ತಾರೆ ಸರ್.
ಹಾಂ ಹಾಂ
ಸರ್ ನಮ್ದು ಬಂದು ಎಲ್ಲ ಒಂದೇ ಇದು.
ಹಳ್ಳಿಕಾರ?
ಹಾಂ, ಅಲ್ಲಿ ಕರ್ ಸರ್.
ಓಕೆ. ಬೇರೆ ತಳಿ ಇಲ್ಲ?
ಹಾಂ, ಬೇರೆ ತಳಿ ಇಲ್ಲ ಸರ್.
ಯಾಕೆಂದರೆ ಚಾಮರಾಜನಗರ ಜಿಲ್ಲೆ
ಹಾಂ, ಅದು ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತೆ ಇರ್ತಾವೆ ಸರ್.
ಅಲ್ಲ, ಬರಗೂರು ತಾನೇ ಇಲ್ಲಿ ಫೇಮಸ್ಸು,
ಆ ಬರ್ಗೂರ್ನ ಆ ಕಡೆ ಸರ್, ನಮ್ಮ ಕಡೆ ಇಲ್ಲ.
ಬೆಟ್ಟದ ಕಡೆ.
ಹಾಂ, ಬೆಟ್ಟದ ಕಡೆ.
ಹಾಂ ಹಾಂ
ನಮ್ಮ ಈ ತಾಲೂಕಲ್ಲಿ, ಈ ಹನೂರು ತಾಲೂಕು ಅಂದರೆ ಬೆಟ್ಟದ ಆ ಥರ ಬರಗೂರು ಹಸ ಇದೆ. ನಮ್ಮ ಕಡೆ ಬಂದು ಅಲ್ಲಿ ತಳಿ ಸರ್.
ಹಳ್ಳಿಕಾರ್.
ಹಾಂ, ಅಲ್ಲಿ ಕರ್.
ಓಕೆ, ಇಲ್ಲಿರೋದೆಲ್ಲ ಹಳ್ಳಿಕಾರ್ ತಳಿನೇ.
ಹಾಂ, ಅಲ್ಲಿ ಕರ್.
ಓಕೆ ಸರ್, ಅಂದರೆ ನೀವು ಹುಟ್ಟುತ್ತಾವಿಂದನೂ ನೋಡ್ತಾನೆ ಇದ್ದೀರಾ, ಬರೀ ಹಸುಗಳು ಹಸುಗಳ ಜೊತೆನೇ ಬೆಳೆದಿದ್ದೀರಾ?
ಹಾಂ, ಹುಟ್ಟು ಹಾಂ, ಹುಟ್ಟುತ್ತವಿಂದ ಹಸುವನ್ನೇ ಸರ್.
ಹಾಂ
ಇಲ್ಲಿದ್ರೆ ಇಲ್ಲಿರುತ್ತೆ ಮೇವು. ನಾವು ಮಳೆ ಯಾವ ಕಡೆ ಅಷ್ಟು ಬರುತ್ತೋ ಆ ಕಡೆ ಹೊಂಟೋಯ್ತೀವಿ ಸರ್ ನಾವು ಮೇಯ್ಸೋಕ್ಕೆ.
ಹಾಂ ಹಾಂ ಓಕೆ, ಎಷ್ಟು ದೂರ ಹೋಗ್ತೀರಾ?
ಸರ್ ಇಲ್ಲಿಂದ ಒಂದು ನಮಗೇನು ಒಂದು ಐವತ್ತು ನೂರು ಕಿಲೋಮೀಟ್ರ್ ಇದ್ದರೂ ದೂರವಾಗಿ ಅಲ್ಲೇ ಹಾಲ್ಟ್ ಆಗ್ತೀವಿ ಸರ್ ನಾವು.
ಹಾಂ ಹಾಂ
ಅಲ್ಲೇ ಹಾಲ್ಟಾಗಿ ಅಲ್ಲೇ ಮೇಯಿಸ್ಕೊಂಡು ನಾವು ಕಾಪಾಡ್ತೀವಿ ಸರ್.
ಹಾಂ
ಚೆನ್ನಾಗಿರ್ಬೇಕು ನಮ್ಗೆ ದನ ಕರ ಅಷ್ಟೇ.
ಹಾಂ ಹಾಂ ಓಕೆ. ಈಗ ಕಾಡಲ್ಲಿ ಮೇವಿಲ್ಲ,
ಈ ಕಾಡಲ್ಲಿ ಮೇವೆಲ್ಲ ಸರ್ ತೆಗ್ದಾಕ್ಬೇಕು.
ಈಗ ಏನು ಕೊಡ್ತೀರಾ ಮೇವು?
ಹುಲ್ಲು ಕಡ್ಡಿ ಹಾಕ್ತಾಯಿದ್ದೀವಿ, ಜೋ ಮುಸ್ಕಿನ ಜೋಳ ಕಡ್ಡಿ ಅದು ಹಾಕ್ತಾಯಿದ್ದೀವಿ.
ಹಾಂ ಹಾಂ ಓಕೆ.
ಮನೇಲೇ ಹಾಕ್ತೀವಿ, ಅದು ತೆಗ್ದಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಟ್ಯಾಕ್ಟ್ರಿ ಇದೆ ಸರ್, ತೆಗ್ದಾಕ್ಕೊಂಡು ಬರ್ತೀವಿ.
ಓಕೆ ಓಕೆ. ಇಷ್ಟು ಹಸುನಲ್ಲಿ ನೂರು ಹಸು ಇದೆಯಾ ಇಲ್ಲಿ?
ಹಾಂ, ನೂರು ಇದೆ ಸರ್.
ಓಕೆ. ಅತಿ ದೊಡ್ಡ ಹಸು ಅಂದರೆ ಯಾವ್ದು ಸರ್? ಎಷ್ಟು ವರ್ಷ ಇರುತ್ತೆ ಇಲ್ಲಿ? ನಿಮ್ಮ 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 ಸಾಕಿದ್ದೀರಲ್ಲ, ಇಪ್ಪತ್ತು ವರ್ಷ ತನಕ ಇರುತ್ತೆ.
ಸರ್ ಇಪ್ಪತ್ತು ವರ್ಷ ತನಕ ಇರುತ್ತೆ. ಹಾಂ, ಇಪ್ಪತ್ತು ವರ್ಷ ತನಕ ಇರುತ್ತೆ.
ನೀವು ನೋಡಿರೋದ್ರಲ್ಲಿ ಇಪ್ಪತ್ತು ವರ್ಷನೇ ಜಾಸ್ತಿ.
ಹಾಂ, ಇಪ್ಪತ್ತು ವರ್ಷ ಇದೆ ಸರ್.
ಓಕೆ.
ಹಾಂ, ಅಷ್ಟಿದೆ ಸರ್.
ಈ ಕರುಗಳನ್ನ ಕೊಡಬೇಕು ಅಂದರೆ ಎಷ್ಟು ತಿಂಗಳು ಕೊಡ್ತೀರಿ?
ಸರ್ ಮೂರು ತಿಂಗಳು, ನಾಲ್ಕು ತಿಂಗಳು, ಒಂದು ಐದು ತಿಂಗಳು, ಒಂದು ವರ್ಷದೊಳಗಡೆ ಕೊಟ್ಬಿಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಅದು ಓರ್ಗರುಗಳು ಮಾತ್ರ, ಹೆಣ್ಗರ ಆದರೆ ಕೊಡಲ್ಲ.
ಹಾಂ, ಓರ್ಗರುಗಳು ಮಾತ್ರ, ಹೆಣ್ಗರ ಕೊಡೋದಿಲ್ಲ ಸರ್.
ಹಾಂ ಹಾಂ ಓಕೆ. ಹೆಣ್ಗರೆಯಿಂದ ನಿಮಗೆ ಸಂತಾನೋತ್ಪತ್ತಿ ಅಭಿವೃದ್ಧಿಯಾಗಿ ಓರ್ಗರಗಳು ಬಂದರೆ ಮಾರಾಟ ಮಾಡ್ತೀರಾ, ಅದರಲ್ಲಿ ನಿಮ್ಗೆ ಲಾಭ.
ಹಾಂ, ಅಭಿವೃದ್ಧಿಯಾಗಿ ನಾವು. ಹಾಂ, ಹೌದು ಸರ್, ಅಷ್ಟೇ
ಹಾಂ ಹಾಂ ಓಕೆ. ಎಷ್ಟು ಮಾರಾಟ ಮಾಡ್ತೀರಾ ಸರ್ ವರ್ಷಕ್ಕೆ?
ಸರ್. ಕರ ಬಂದಂಗೆ ಓರ್ಗರ ಹೆಂಗಾರ ಹೆಣ್ಗರ ಬರ್ತಲ್ಲ, ಹೆಣ್ಗರ ಮಡಿಕೊಳ್ತೀವಿ, ಓರ್ಗರ ಮಾತ್ರ ಮಾರಾಕ್ಬಿಡ್ತೀವಿ.
ಹ್ಞೂ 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 ಓಕೆ.
ಕರೆಲ್ಲ ಯಾವ ರೀತಿ ಬರ್ತಾ ಆ ರೀತಿ ಹತ್ತು ಸಾವಿರದಿಂದ ಮೇಲೆ, ಹತ್ತು ಸಾವಿರದಿಂದ ಹದಿನೈದು ಸಾವಿರ
ಹಾಂ, ವರ್ಷಕ್ಕೊಂದು ಹತ್ತು ಹದಿನೈದು ಕರ ಮಾರ್ತೀರಾ?
ಸರ್. ವರ್ಷಕ್ಕೆ ಇಪ್ಪತ್ತು ಕರ ಮಾರ್ಬಿಡ್ತೀವಿ.
ಇಪ್ಪತ್ತು ಕರ ಮಾರ್ತೀರಾ?
ಹಾಂ, ಇಪ್ಪತ್ತು ಕರ ಮಾರ್ತೀವಿ ಸರ್.
ಓಕೆ.
ಸರ್ ವರ್ಷಕ್ಕೆ ಎರಡು ಲಕ್ಷ ಆದಾಯ ಬರುತ್ತೆ ಸರ್.
ಕರುವಿಂದ ಹಾಲು ಹಾಲಂತೂ ನೀವು
ಹಾಂ, ಕರುವಿಂದ. ಹಾಲು ಕರೆಯೋದಿಲ್ಲ ಸರ್, ನಾವೇ ಕುಡ್ಕೊಂಡು ಅವೇ ಇರುತ್ತೆ.
ಎಲ್ಲ ಕರುಗಳಿಗೆ.
ಹಾಂ, ಈ ಗೊಬ್ಬರ ಇರುತ್ತೆ ಸರ್ ನಮಗೆ.
ಹಾಂ ಹಾಂ ನಿಮಗೆ ಎರಡನೇ ಪ್ರಾಫಿಟ್ಟು ಗೊಬ್ಬರ ಅಲ್ವಾ?
ಹಾಂ, ಗೊಬ್ಬರ
ಓಕೆ. ಅದು ಹೆಂಗೆ ನೀವು ಮಾರಾಟ ಮಾಡೋದು?
ಸರ್ ಒಂದು ವರ್ಷಕ್ಕೆ ಬಂದು ಒಂದು ಲಕ್ಷಕ್ಕೆ ಮಾರ್ಬಿಡ್ತೀವಿ ಅದನ್ನು ಗೊಬ್ಬರ.
ಹಾಂ ಹಾಂ ಓಕೆ.
ಕರುಗಳು ಬಂದು ಎರಡು ಲಕ್ಷ, ವರ್ಷಕ್ಕೆ ಒಟ್ಲಿ ಮೂರು ಲಕ್ಷ ಆದಾಯ ಬರುತ್ತೆ ಸರ್.
ಮೂರು ಲಕ್ಷ ಆದಾಯ ನೂರು ಹಸುಗಳಿಂದ.
ಹಾಂ, ನೂರು ಹಸುಗಳಿಂದ
ಹಾಂ ಹಾಂ ಅಕಸ್ಮಾತ್ ಇದ್ರು ಹಾಲು ಅಕಸ್ಮಾತ್ ನೀವು ಕೊಡೋ ವ್ಯವಸ್ಥೆ ಮಾಡಿಕೊಂಡ್ರೆ ನೂರು ರೂಪಾಯಿ ಒಂದು ಲೀಟ್ರಿಗೆ ಹೋಗುತ್ತೆ, ಐವತ್ತು ಅರವತ್ತಕ್ಕೆಲ್ಲ ಹೋಗುತ್ತಲ್ವಾ?
ಸರ್. ನಾವು ಕರೆಯೋದಿಲ್ಲ, ಕರುವಿಗೆ ಬಿಟ್ಬಿಡ್ತೀವಿ.
ಕರುಗೆ ಬಿಟ್ಬಿಡ್ತೀರಾ?
ಹಾಂ, ಕರುಗಳಲ್ಲೇ ದುಡ್ಡು ಎತ್ಕೊಳ್ತೀವಲ್ಲ ಸರ್, ಚೆನ್ನಾಗಿ ಕುಡಿದು ದೊಡ್ಡದಾದಾಗ.
ಕರುನೇ? ಹಾಂ ಹಾಂ ಕರೆಕ್ಟು. ಕರು ಹಾಲು ಕುಡಿದ್ರೆ ಇಷ್ಟು ದಷ್ಟಪುಷ್ಟವಾಗಿರುತ್ತೆ, ಹತ್ತು ಹದಿನೈದು ಸಾವಿರಕ್ಕೆ ಹೋಗುತ್ತೆ.
ಹಾಂ, ಚೆನ್ನಾಗಿರುತ್ತೆ. ಹಾಂ, ಹೋಯ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಷ್ಟು. ಇವಾಗ ಕರುಗಳು ಒಂದು ಸ್ವಲ್ಪ ಮೋಸ ಸರ್, ಬೇಸಿಗೆ ಚೆನ್ನಾಗಿ ಬರ್ತಾಯಿಲ್ಲ.
ಹ್ಞೂ ಹ್ಞೂ ಓಕೆ.
ಒಂದು ಮಳೆ ಬಿದ್ದರೆ ಹಸ್ರು ಬಂದುಬಿಟ್ರೆ ಚೆನ್ನಾಗಿ ಚೆನ್ನಾಗಿರುತ್ತೆ
ಹ್ಞೂ ಹ್ಞೂ ಈಗ ಈಗ ನಮ್ಮ ನಾಟಿ ಹಸುಗಳಿಗೆ ಆರೋಗ್ಯದಲ್ಲಿ ಏರುಪೇರು ಅಂಥದ್ದೇನು ಆಗಲ್ಲ.
ಅಂತ ಆಯ್ತು ಸರ್. ಡಾಕ್ಟ್ರ್ ಬರ್ತಾರಲ್ಲ
ಏನೇನು ಸಮಸ್ಯೆ ಇರುತ್ತೆ ಆರೋಗ್ಯ ಸಮಸ್ಯೆ?
ಸರ, ಜ್ವರ ಗಿರ ಬರುತ್ತೆ ಅಷ್ಟೇ, ಇನ್ನೇನಿಲ್ಲ.
ಹಾಂ ಹಾಂ
ಕಾಲ್ಗಿಲು ಮುರಿದ್ರೆ ನಾವೇ ಕಟ್ಬಿಡ್ತೀವಿ.
ಹಾಂ
ಈ ಮಾಮೂಲಿ ಜ್ವರ ಮಾತ್ರ ಬಂದರೆ ಡಾಕ್ಟ್ರ್ ಕರೆಸ್ತೀವಿ, ನಮ್ಮ ಕೈಲಿ ಆಗಿಲ್ಲ ಅಂದರೆ.
ಓಕೆ. ಹಾಂ ಹಾಂ
ನಾವು ಇಂಜೆಕ್ಷನ್ ಎಲ್ಲ ನಾವೇ ಮಾಡ್ಕೊಳ್ತೀವಿ.
ಓಕೆ.
ಇವಕ್ಕೆ ಹಗ್ಗ ಹಾಕ ಹಾಕೋಕ್ಕಾಗೋದಿಲ್ಲ ಸರ್, ಹಂಗೆ ಮೇಯ್ಬೇಕು ಇವು.
ಹ್ಞೂ ಹಾಗೆ ಮೇಯಬೇಕು.
ಹಾಂ, ಹಂಗೆ ಮೇಯ್ಬೇಕು.
ಮತ್ತು ಇನ್ನೊಂದು ನೋಡಿ, ಇಲ್ಲಿ ಕುರುಪುಗಳೆಲ್ಲ ಬಿದ್ದುಬಿಟ್ಟಿವೆ.
ಆವಾಗ ಗುಳ್ಳೆ ರೋಗ ಬಂದಿತ್ತಲ್ಲ ಸರ್ ಅದು.
ಹಾಂ ಹಾಂ ನಾನೇನೋ ಫೈಟ್ ಆಡ್ಕೊಂಡು ಅದೇ ಆಗಿರೋದು ಅಂದ್ಕೊಂಡೆ.
ಹಾಂ ಸರ್, ಫೈಟು ಆಡ್ತವೆ, ಗುಳ್ಳೆ ರೋಗನೂ ಬಂದಿತ್ತಲ್ಲ ಸರ್.
ಹಾಂ ಹಾಂ ಅಲ್ಲ ಸರ್, ಈಗ ಒಂದೇ ಒಂದು ಕರುನ ಯಾಕೆ ಇಲ್ಲಿ ಬಿಟ್ಟಿದ್ದೀರಾ ಅಂತ?
ಇದೆ ಇವೆಲ್ಲ ಇರ್ತವೆ ಸರ್, ಅವೆಲ್ಲ ಬಂದ್ಬಿಟ್ಟಾಗ ಒಂದೇ ಸತಿ ಬಿಡ್ತೀವಿ.
ಹಾಂ ಹಾಂ ನೋಡಿ ಹಂಗೆ ಫೈಟ್ ಆಡ್ಕೋತವೆ.
ಹ್ಞೂ
ಹಂಗೆ ಫೈಟ್ ಆಡೋ ಮಧ್ಯದಲ್ಲಿ ಈ ಕರು ಒಂದಿದ್ರೆ ಕರು ಗೇಟ್ ಆಗಲ್ವಾ?
ಹಾಂ ಹಾಂ ಆಯ್ತು ಸರ್, ಹಾಕ್ಬಿಡ್ತೀವಿ ಇವಾಗ. ಇನ್ನೇನು ಬಿಡ್ತೀವಲ್ಲ ಮೇಯಕ್ಕೆ, ಅದರಿಂದ ಇದೆ ಸರ್.
ಹಾಂ ಹಾಂ ಓಕೆ.
ಕಾಡಲ್ಲಿ ಕರು ಹಾಕಿದ್ರೆ ಏನು ಮಾಡ್ತೀರಾ ನೀವು?
ಸರ್ ಅದೇ ಕರ್ಕೊಬರ್ಬೇಕು.
ಅದೇ ಕರ್ಕೊಬರ್ಬೇಕು.
ಹಾಂ, ನಮ್ಮನ್ನ ಸೇರ್ಸೋದಿಲ್ಲ, ತಿಮ್ಮಿಯಾಗಿ ಬರುತ್ತೆ
ಅಲ್ಲ, ಅವತ್ತೇ ಬಂದ್ಬಿಡುತ್ತಾ ಹಸು, ಇಲ್ಲ ಅಂದರೆ ಅಲ್ಲೇ ಇರುತ್ತಾ ಹಸುನು?
ಸರ್. ಒಂದೊಂದು ಒಂದೊಂದು ದಿವಸ ಅದೇ ಬರುತ್ತೆ, ಒಂದೊಂದು ಒಂದು ಎರಡು ದಿವಸ ಆದಮೇಲೆ ಬರುತ್ತೆ ಸರ್ ಅದು.
ಹಾಂ ಹಾಂ. ಈಗ ಯಾವ್ದಾರು ಹಂಗಾಗಿದೆಯಾ ಕಾಡಲ್ಲಿ ಕರು ಹಾಕಿ ಎರಡು ಮೂರು ದಿನ ಬಿಟ್ಟು ಬಂದಿದ್ರದು
ಹಾಂ, ಆಗಿದೆ ಸರ್. ಹಾಂ, ಎರಡು ದಿವಸ ಮೂರು ದಿವಸನೂ ಇರುತ್ತೆ ಸರ್.
ಕಾಡಲ್ಲಿ?
ಹಾಂ, ಕಾಡಲ್ಲಿ
ಅಲ್ಲ ಸರ್, ಹೆಂಗೆ ಸರ್ ಅದು ಬೇರೆ ಪ್ರಾಣಿಗಳಿಂದ ಹಾನಿ ಆಗಲ್ವಾ?
ಸರ್. ನಮ್ಮ ಕಾಡಲ್ಲಿ ಇದೆ, ಅಂದರೆ ಹಸ ಅದ್ರ ತಾಯಿ ಬಿಡೆ ಬಿಡೋದಿಲ್ಲ ತಿನ್ನೋಕ್ಕೆ.
ಹಾಂ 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 ಹಾಂ. ಓಕೆ,
ಹಾಂ, ಚಿರತೆ ಗಿರ್ತೆ ಇದೆ ಇದೆ, ಆದರೆ ಬಿಡೋದಿಲ್ಲ, ಕರ್ಕೊಂಬಿಡುತ್ತೆ.
ಇದೆ. ಓಕೆ, ಇದು ಎದುರಿಸಿ ಕಳಿಸುತ್ತೆ.
ಹಾಂ, ಏರ್ಸ್ಕಳಿಸುತ್ತೆ ಸರ್.
ಓಕೆ, ಅಂದರೆ ಹಾಂ,
ಒಂದೊಂದು ಒಂದೊಂದು ಬಿಟ್ಬಿಡುತ್ತೆ, ಒಂದೊಂದು ಬಿಡೋದಿಲ್ಲ, ಕರ್ಕೊಂಡ್ಬಿಡುತ್ತೆ
ಅಂದರೆ ನಿಮ್ಗೆ ಹಂಗಾಗಿದೆಯಾ? ಬೇರೆ ಪ್ರಾಣಿಗಳು ತಿಂದಿರೋದು ಇದೆಯಾ?
ಸರ್. ಆಗಿದೆ.
ಕರುಗಳನ್ನ ತಿಂದಿರೋದು ಇದೆಯಾ?
ಹಾಂ, ಕರು ದೊಡ್ಡದನ್ನ ತಿಂದಾಕ್ಬಿಡುತ್ತೆ ಸರ್.
ಹಾಂ ಹಾಂ.
ಹೆಂಗೆ ಇದ್ರು ವರ್ಷಕ್ಕೆ ಹತ್ತು ಕಲಡ ಹೊಂಟೈತೆ.
ಹತ್ತು
ಹಾಂ, ಹತ್ತು ಕಲಡ ಹೊಂಟೈತೆ.
ಕಾಡಲ್ಲಿ ಹಂಗೆ ಪ್ರಾಣಿಗಳಿಗೆ ಬಲಿಯಾಗುತ್ತೆ.
ಹಾಂ, ಕಾಡಲ್ಲಿ. ಹಾಂ ಹಾಂ, ಪ್ರಾಣಿಗಳು ಬೀಳೈತೆ ಸರ್.
ಓಹೋ,
ಅದಕ್ಕೆ ಮಿಚ್ಚೆ ಇರೋದು ನಮಗೆ.
ಅಂದರೆ ಹತ್ತು ಅಂದರೆ ನಿಮಗೆ ಅದೇ ಹೆಣ್ಗರ ಆಗಿದ್ರೆ ಸಂತಾನೋತ್ಪತ್ತಿ ಅಭಿವೃದ್ಧಿ ಆಗೋದು, ಓರ್ಗರ ಆಗಿದ್ರೆ ಹತ್ತತ್ತು ಸಾವಿರ ರೂಪಾಯಿಗೆ ಮಾರಾಟ ಮಾಡ್ಬೋದಿತ್ತು ನಿಮಗೆ ಲಾಸು.
ಹಾಂ ಸರ್, ಯಾವುದಾದ್ರೂ ಅಷ್ಟೇ, ಹೋದ್ಮೇಲೆ ಹೋಯ್ತು. ಹಾಂ, ಲಾಸು. ಆ ಲಾಸ್ ಇದ್ರೆ ಎಲ್ಲ ಕಳೆದು ಮೂರು ಲಕ್ಷ ಬರುತ್ತೆ ಸರ್.
ಹಾಂ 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 ಹಾಂ, ಮೂರು ಲಕ್ಷ.
ಹಾಂ, ಮೂರು ಲಕ್ಷ ಬರುತ್ತೆ.
ಓಕೆ, ನಿಮ್ಮ ಕೆಲಸ ಅಂದರೆ ಇದೆ, ಇನ್ನೇನಿಲ್ಲ.
ಹಾಂ, ಇದೆ ಸರ್, ಟ್ಯಾಕ್ಟ್ರಿ ಒಂದಿದೆ, ನಾಲ್ಕು ಎಕರೆ ಜಮೀನಿದೆ.
ಹಾಂ ಹಾಂ
ಆವಾಗಿಂದ ಬಂದ್ಬಿಟ್ವಲ್ಲ ತಾತನ ಕಾಲದಿಂದ, ಅದಕ್ಕೆ ನಾವು ಮಾಡಿಕೊಂಡಿದ್ದೀವಿ, ಇನ್ನೇನು ಕೊಡೋದಿಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ
ನಮ್ಮೂರಲ್ಲಿ ಬಂದು ಯಾರು ಈ ರೀತಿ ಮೇಯಿಸಿದಿಲ್ಲ ಸರ್. ನಾವು ಒಬ್ರು ನಮ್ಮನ್ನೇ ಜಗಳ ಆಡ್ತಾರಲ್ಲ, ನಾ ಯಾತಕ್ಕೆ ಇಷ್ಟ ದನ ದನ ಆವಾಗಿಂದ ಬಂದ್ಬಿಟ್ವು, ಅದಕ್ಕೆ ಇರಲಿ ಅಂತ ಇದ್ವಿ
ಹ್ಞೂ. ಓಕೆ ಓಕೆ, ಸರಿ ಸರ್.
ಸರಿ ಸರ್.
ಮತ್ತು ಇದಕ್ಕೆ ವ್ಯಾಕ್ಸಿನು ಅದು ಇದೇನು ಮಾಡಿಸಲ್ವಾ? ಈ ಡೈರಿ ಹಸುಗಳಿಗೆ ಮಾಡಿಸ್ತಾರಲ್ಲ ವ್ಯಾಕ್ಸಿನೇಷನ್ನು,
ಆ ರೀತಿ ಇಲ್ಲ ಸರ್.
ಕಾಲ್ಬಾಯಿ ಜ್ವರಕ್ಕೆ ವ್ಯಾಕ್ಸಿನ್ ಮಾಡಿಸ್ತಾರೆ, ಅದಕ್ಕೆ ಇದಕ್ಕೆ ವ್ಯಾಕ್ಸಿನ್ ಮಾಡಿಸ್ತಾರೆ, ಇನ್ಸ್ ಇನ್ಸೂರೆನ್ಸ್ ಮಾಡಿಸ್ತಾರೆ.
ಹಾಂ, ಇಲ್ಲ ಇಲ್ಲ ಸರ್, ಆ ರೀತಿ ಮಾಡಿಸೋದಿಲ್ಲ, ಹಿಡಿಯೋಕ್ಕಾಗೋದಿಲ್ಲ ಸರ್ ಇವನ್ನ. ಇವಕ್ಕೆಲ್ಲ ಏನಿಲ್ಲ ಸರ್, ಏನಿಲ್ಲ.
ಏನೂ ಇಲ್ಲ. ಕಾಡು ದನಗಳು ಅನ್ನೋ ಥರ ಅನ್ನೋದು ಇದಕ್ಕೆ.
ಹಾಂ ಹಾಂ, ಕಾಡ್ದಾನೆ ಇಟ್ಕೊಂಡು ಮಾಮೂಲಿ ಜ್ವರ ಬಂದರೆ ನಾವು ಇಂಜೆಕ್ಷನ್ ಹಾಕ್ತೀವಿ ಸರ್.
ಹಾಂ ಹಾಂ. ಓಕೆ.
ನಮ್ಮ ಕೈಲಿ ಆಗಿಲ್ಲ ಅಂದರೆ ಡಾಕ್ಟ್ರ್ ಕರೆಸ್ತೀವಿ, ಬಂದು ಹೋಯ್ತಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಸರ್, ಓಕೆ. ಮನೆಗೆ ಮನೆಗೂ ನೀವು ಬಳಸ್ಕೊತೀರ ತಾನೇ ಈ ಹಾಲನ್ನ?
ಹಾಂ, ಮನೆಗೆ ಮನೆಗೆ ಬಳಸ್ತೀವಿ ಸರ್.
ಹಾಂ ಹಾಂ. ಓಕೆ.
ಸರ್ ಮನೆಗೆ ಒಂದು ಎರಡು ಲೀಟ್ರು ಮೂರು ಲೀಟ್ರು ಇದು ಆ ರೀತಿ ಬಂದರೆ ಅಕ್ಕಪಕ್ಕ.
ಹಾಂ. ಓಕೆ.
ಬನ್ನಿ ಬನ್ನಿ, ಏನು ಮಾಡೋದು ಏನು ಎಂಟ್ರೆನ್ಸ್ ಎಲ್ಲ ಇದ್ದೀವಿ
ವರ್ಷ ಪೂರ್ತಿ ಇಲ್ಲೇ ಇರುತ್ತಾ?
ಸರ್. ಇಲ್ಲ, ಮಳೆ ಬಿದ್ದರೆ ಹೊಂಟೈತೆ.
ಅಲ್ಲ, ಮಳೆ ಬಿದ್ದರೆ ಹೋಗ್ತೀರಾ, ಮಳೆ ಬೀಳಲಿಲ್ಲ ಅಂದ್ರೆ ಇಲ್ಲೇ ಇರ್ತೀರಾ?
ಹಾಂ, ಮಳೆ ಬಿಲ್ಲೆ ಮಳೆ ಬಂದಿಲ್ಲ ಅಂದರೆ ಇಲ್ಲೇ ಬರ್ತೀವಿ ಸರ್ ನಾವು.
ಬೆಳಿಗ್ಗೆ ಸಾಯಂಕಾಲ ಎಲ್ಲ ಇಲ್ಲೇ ಇರುತ್ತೆ.
ಹಾಂ, ಎಲ್ಲ ಇಲ್ಲೇ ಇರ್ತೀವಿ ಸರ್.
ಅಲ್ಲ ಸರ್, ಈಗ ರಾತ್ರಿ ಮಳೆ ಬಂತು ಅಂದರೂ ಇಲ್ಲೇ ಇರುತ್ತಾ ಹಸು?
ಹಾಂ, ಇಲ್ಲೇ ಇರ್ತೀವಿ ಸರ್ ನಮ್ಮದು.
ಎಷ್ಟೇ ಬಿಸಿಲಾದ್ರೂ ಇಲ್ಲೇ ಇರುತ್ತೆ
ಬಿಸಿಲಾದ್ರೆ ಹೊಂಟೈತೀವಿ ಸರ್ ಮರಕ್ಕೆ.
ಮರದ ಕೆಳಗಡೆ.
ಇವಾಗ ಬಿಟ್ಬಿಡ್ತೀವಲ್ಲ, ಇವಾಗ ಬಿಟ್ಟರೆ ಸಾಯಂಕಾಲ ಐದು ಗಂಟೆ ಬರ್ತದೆ ಸರ್.
ಹಾಂ, ಐದು ಗಂಟೆಗೆ.
ಹಾಂ, ಐದು ಗಂಟೆಗೆ ಹುಲ್ಲು ಹಾಕ್ಕೊಂಡು ಮೇಯಿಸ್ಕೊಂಡು ಐದು ಗಂಟೆ ಸರ್.
ಓಕೆ. ಅಲ್ಲಿ ಕಾಡಲ್ಲಿ ಏನು ಮೇಯುತ್ತೆ ಅದೇ?
ಇಲ್ಲ, ಇವಾಗ ಹುಲ್ಲು ಹಾಕ್ಬೇಕು.
ಈಗ ಹುಲ್ಲಾಕ್ತೀರಾ?
ಹಾಂ, ಇವಾಗ ಬೇಸಿಗೆಲಿ
ಹ್ಞೂ ಹ್ಞೂ ಹ್ಞೂ. Okay sir, okay.
ಬೇಸಿಗೆಲಿ ಹುಲ್ಲು ಹಾಕ್ಬೇಕು. ಮಳೆ ಬಿದ್ದು ಚೆನ್ನಾಗಿ ಮೇವು ಬಂದರೆ ಕಾಡಲ್ಲಿ ಮೇಯ್ಕೊಂಡು ಕಾಡಲ್ಲೇ ಬರ್ತದೆ.
ಹ್ಞೂ ಹ್ಞೂ. ಯಾವ ತಿವಿಯಲ್ಲ ತಾನೆ?
ಯಾವತ್ತು
ಅಲ್ಲ, ನಿಮ್ಮ ಜೊತೆ ಕ್ಯಾಮ್ರಾ ಇಟ್ಕೊ ಬರ್ತಾ ಇದ್ದೀನಿ ಅಂತ ಭಯಕ್ಕೆ.
ಹಾಂ, ಇಲ್ಲ ಇಲ್ಲ.
ನೋಡಿ, ಅದೊಂದು ಚಿಕ್ಕ ಕರು ಇದೆ ನೋಡಿ ನೋಡಿ, ಒಳ್ಳೆ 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 ಕುಡಿಲಿ ತಾಯಿ ಹಾಲು.
ಹ್ಞೂ
ಎಷ್ಟು ಚೆನ್ನಾಗಿದೆ ನೋಡಿ ಕರು ಅದು.
ಹ್ಞೂ
ಓರ್ಗರ ಅಲ್ವಾ?
ಹಾಂ, ಹೊರಗಡೆ
ಇನ್ನೊಂದು ಎಷ್ಟು ದಿನದದು?
ಸರ್. ಇವಾಗೊಂದು ಎಂಟು ದಿವಸ ಆಯ್ತು ಸರ್.
ಎಂಟು ದಿನ ಆಯಿತು.
ಹಾಂ
ಆ ನಾಟಿ ಹಸುಗೊಂದಕ್ಕೇನೆ ಆ ಥರ ಒಂದು ಭಾಗ್ಯ ಇರೋದು, ತಾಯಿ ಹಾಲು ಕುಡಿಯೋಂಥದ್ದು.
ಹಾಂ ಹೌದು ಸರ್.
ಇನ್ಯಾವ ಹಸು, ಡೈರಿ ಹಸು, farm H F H F ಹಸುಗಂತೂ ಆ ಭಾಗ್ಯ ಇಲ್ಲ.
ಹಾಂ, ಡೈರಿಯಾಸ್ ಎಲ್ಲ ಕರೆದು ಬಿಡ್ತಾರಲ್ಲ ಸರ್.
ಮತ್ತೆ ಆ ಕರುಗಳಿಗೂ ಆ ಭಾವನೆ ಇಲ್ಲವಾ, ಆ ತಾಯಿಗೂ ಮತ್ತೆ ಕರುಗೂ ಆ ಭಾವನೆ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಇವಕ್ಕಂತೂ ಇದ್ದೇ ಇರುತ್ತೆ.
ಹಾಂ ಹಾಂ ಹೇಳ್ದು ಸರ್.
ಆ ಕರು ಇಲ್ಲದೆ ತಾಯಿ ಹಾಲು ಕೊಡಲ್ಲ ತಾನೆ?
ಹಾಂ, ಇಲ್ಲ ಸರ್, ಕೊಡೋದಿಲ್ಲ
ಹಾಂ ಹಾಂ ಓಕೆ.
ಸರ್. ಇದು ಗೊಬ್ಬರ ನಾವು ಮಾರ್ತೀವಿ.
ಹಾಂ ಹಾಂ ಓಕೆ
ವರ್ಷಕ್ಕೆ ಒಂದು ಒಂದು ವರ್ಷ ಒಂದು ಲಕ್ಷಕ್ಕೆ ಮಾರ್ತೀವಿ ಸರ್.
ಓಕೆ.
ಕರುಗಳ ಆದಾಯ ಇದೆ ಸರ್.
ಹಾಂ ಹಾಂ
ಕಷ್ಟಪಡಬೇಕು ಒಂದು ಸ್ವಲ್ಪ. ಕಷ್ಟಪಟ್ಟರೆ ನಮಗೂ ಆದಾಯ ಇದೆ ಸರ್.
ಹೌದು.
ಕಷ್ಟಪಟ್ಟಿಲ್ಲ ಅಂದರೆ ಏನೂ ಇಲ್ಲ.
ಹಾಂ ಹಾಂ
ಇನ್ನೊಬ್ರ ಕಡೆ ಜಮೀನಿಗೆ ಹೋಗೋಷ್ಟಿಲ್ಲ, ಜಗಳಾಡ್ತಾರೆ, ಬೆಳೆಸ್ಮೆ ಆಯಿತು ಅಂತಾರೆ. ನಮ್ಮ ಕಷ್ಟಪಟ್ಟು ನಾವು ಕಷ್ಟಪಟ್ಟು ನೋಡ್ಕೋಬೇಕು. ಎರಡು ಹಾಲು ನೋಡ್ಬೇಕು ಸರ್ ಇದನ್ನ.
ಹ್ಞೂ ಹ್ಞೂ
ನಾವು ನಮ್ಮ ಅಪ್ಪ ಇದ್ದಾರೆ, ಇನ್ನೊಬ್ರು ದನ ಮೇಯ್ಸೋಕೆ ಬೇರೆಯವರು ಇದ್ದಾರೆ.
ಹ್ಞೂ ಓಕೆ.
ಕರ ಆಗ್ತವೆ. ನಮ್ಗೇನಾದ್ರು ತೊಂದರೆ ಇದ್ದಾಗ ಮಾರಾಕ್ಬಿಡ್ತೀವಿ ಸರ್. ಒಂದು ಸ್ವಲ್ಪ ಒಂದು ಎರಡು ಮೂರು ಈ ರೀತಿ ಮಾರ್ತೀವಿ ಸರ್, ಜಾಸ್ತಿ ಮಾರೋದಿಲ್ಲ.
ಹ್ಞೂ ಹ್ಞೂ
ನಮ್ಗೆ ಯಾವಾಗಲೂ ಮಿನಿಮಮ್ ಅರವತ್ತು ಎಂಬತ್ತು ಕಡೆ ಮೇಲೆ ಇರ್ಬೇಕು ಸರ್ ನಮಗೆ.
ಓಕೆ.
ಎಂಬತ್ತು ಕಡೆ ಇದ್ದರೆ ನಮ್ಗೆ ಸರಿ ಸರ್.
ಈಗ ಇಲ್ಲಿ ನೂರವೆ ಅಂತೀರಲ್ವಾ?
ಹಾಂ, ಇಲ್ಲಿ ನೂರಿವೆ ಸರ್.
ನೂರಿದೆ.
ಹ್ಞೂ
ಓಕೆ ಸರ್, ಒಳ್ಳೆ ಗೊಬ್ಬರ ಅಲ್ಲ ಸರ್ ಇದು?
ಹಾಂ, ಗೊಬ್ಬರ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಕೇರಳಕ್ಕೆ ಹೋಗುತ್ತಾ?
ಎಷ್ಟೆಟ್ಗೆ ಹೋಯ್ತೆ ಸರ್ ಕೇರಳ? ಹಾಂ,
ಓಕೆ.
ಕೇರಳ ಕೊಡಗು ಆ ಕಡೆ ಹೋಯ್ತೆ ಸರ್ ನಮಗೆ.
ಹ್ಞೂ ಹ್ಞೂ ಎಷ್ಟು ಲೋಡ್ ಆಗುತ್ತೆ ಲಾರಿಲಿ?
ಸರ್ ಹತ್ತು ಲೋಡ್ ಬರುತ್ತೆ. ಹಾಂ, ಹತ್ತು ಲೋಡ್ ಐತೆ.
ಹತ್ತು ಲೋಡ್ ಆಗುತ್ತಾ? ವರ್ಷಕ್ಕೆ ಒಂದೇ ಸಲ ಕೊಡ್ತೀರಾ?
ಹಾಂ, ವರ್ಷಕ್ಕೊಂದು ಸತಿ.
ಹತ್ತು ಲೋಡು ಒಂದು ಲಕ್ಷ ರೂಪಾಯಿ.
ಹಾಂ ಹಾಂ, ಒಂದು ಲಕ್ಷ ಒಂದು ಲಕ್ಷ ಮೇಲೆ ಆದರೂ ಆಯಿತು
ಓಕೆ ಸರ್, ಜಾಸ್ತಿ ಆಗುತ್ತಲ್ಲ ಸರ್ ಈ ಒಂದು ಗೊಬ್ಬರಕ್ಕೆ?
ಸರ್. ನಾವು ಬೇರೆ ಕಡೆ ಹೊಂಟೋಯ್ತೀವಲ್ಲ, ಇರೋದಿಲ್ಲ.
ಹಾಂ ಹಾಂ ಹಾಂ
ಏನೊಂದು ಆರು ತಿಂಗಳು ಸಿಗ್ತದೆ ಸರ್ ನಮ್ಗೆ ಗೊಬ್ಬರ.
ಓಕೆ.
ಆರು ತಿಂಗಳು ಬೇರೆ ಕಡೆ ಕಾಡೊಳಗೆ ಹೊಂಟೋಯ್ತೀವಿ, ಆಮೇಲೆ ಬೇರೆ ಕಡೆ ಊರ ಕಡೆ ಹೊಂಟೋಯ್ತೀವಿ, ಅವಾಗ ಅವ್ರಿಗೆ ಬಿಟ್ಬಿಡ್ತೀವಿ.
ಹ್ಞೂ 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 ಕಾಡಿಗೆಲ್ಲ ಗೊಬ್ಬರ ಹಾಕ್ತಾಯಿದ್ದೀರಾ ಫ್ರೀಯಾಗಿ?
ಹಾಂ ಹಾಂ
ಅಲ್ಲಿಂದ ನೀವು ಫುಡ್ನು ತಗೋತೀರಾ, ಅಲ್ಲಿಗೆ ರಿಟರ್ನ್ ಅಲ್ಲೇ ಕೊಡ್ತೀರಾ ಗೊಬ್ಬರ?
ಹಾಂ ಹಾಂ ಅಲ್ಲೇ ಅಲ್ಲೇ ಹಾಕ್ ಅಲ್ಲೇ ಅಲ್ಲೇ ಇರುತ್ತೆ ಸರ್ ನಮಗೆ.
ಹಾಂ ಹಾಂ ಓಕೆ. ಕಾಡಿಗೆ ಯಾರು ಗೊಬ್ಬರ ಹಾಕ್ತಾರೆ ಅಂದರೆ ನೀವುಗಳು ಗೊಬ್ಬರ ಹಾಕ್ತೀರಾ?
ಹಾಂ ಹೌದು
<laughs> ಒಂದು ರೀತಿ ಕಾಡು ಅಷ್ಟು ಚೆನ್ನಾಗಿದೆ ಅಂತಂದರೆ ಇವು ಕೂಡ ಕೊಡುಗೆ ಕೊಡ್ತಾ ಇರ್ತವೆ.
ಹಾಂ ಸರ್. ಹಾಂ, ಮಳೆ ಬಿದ್ದಷ್ಟು ನಮ್ಗೆ ಲಾಭ ಸರ್. ಸರ್ ಇದು ಕೆಂಪು ಬಣ್ಣ ಸರ್, ಒಂದೊಂದು ಬರ್ತಾ ಇದ್ರ ತಾಯಿ ಅದೇ ರೀತಿ ಇತ್ತು, ಅದು ಮಗಳು ಇದೆ ಹಂಗಿದೆ ಸರ್.
ಹಾಂ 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 ಹೌದಾ? ಇದು ಯಾವ ತಳಿ? ನಮ್ಮ ಹಳ್ಳಿ ಕಾರ ಇದು?
ಸರ್ ಇದು ಬರ್ಗೂರ್ ಸರ್, ಅಲ್ಲಿ ಕರೆ
ಹಳ್ಳಿ ಕಾರಲ್ಲಿ ಈ ಥರ ಕಲರು ಇದೆ ಫಸ್ಟ್ ನೋಡ್ತಾ ಇರೋದು.
ಬರ್ತೆ ಸರ್ ಅದು.
ಬರುತ್ತಾ?
ಹಾಂ
ಇದಾ? ಯಾವ್ದಿದು?
ತಳಿ ಅಂದ್ರೆ ಮಟ್ಟ ಅದು, ಇದು ಹಳ್ಳಿಕಾರ್ ಬರ್ತದೆ.
ಹಾಂ ಹಾಂ ಇದು ಹಳ್ಳಿಕಾರ್ ಬರುತ್ತಾ?
ಹಾಂ,
ಹಳ್ಳಿಕಾರಲ್ಲಿ ನಾ ನಾರ್ಮಲ್ ಆ ಥರ ಕಲರ್ ನೋಡಿರ್ತೀವಿ, ಈ ಥರ ಕಲರ್ ಇದೆ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ಇದ್ರಲ್ಲಿ ಇರ್ತ.
ಇರ್ಬೋದೇನೋ ಗೊತ್ತಿಲ್ಲ.
ಹಾಂ
ಇಲ್ಲ ಇಲ್ಲ,
ಮತ್ತೆ ಕರು ಇದೆಯಲ್ಲ ಅದು ಕೂಡ ಇದ್ರದ್ದೇನಾ?
ಹಾಂ, ಇದ್ರದೇ ಅದು ಜಾತಿ ಏನಿರ್ತದೋ
ಹಾಂ ಇರಿ
ಹಾಂ ಹಾಂ ಓಕೆ ಸರಿ ಸರ್, ನಿಮ್ಮ ಫೋನ್ ನಂಬರ್ ಹೇಳಿ.
ಹಳ್ಳಿಕರೆ.
sir. Double eight six one nine five eight two four two.
ಹಾಂ Okay, ಯಾವಾಗ ಬೇಕಾದ್ರೂ ಸಂಪರ್ಕ ಮಾಡ್ಬೋದಾ ಹಸು ಕರು ಬೇಕು ಅಂದರೆ?
ಹಾಂ ಯಾವ ಹಾಂ ಯಾವಾಗ ಬೇಕಾದ್ರೂ ಮಾಡ್ಬೋದು sir.
Okay sir, thank you.
ಹಾಂ thanks.
ಬರ್ತೀನಿ ಗೌಡ್ರೆ.